ಪಾತ್ರಗಳ ಒಂಜೇ ಪಾತ್ರಡು ಮೋಕೆದ ಸೊಲ್ಮೆಲನ್ನು ಸಂದಾವುದಿಲ್ಲ ಸೊಲ್ಮೆಲ್. ನನ್ನ ದುಂಬುದ ಗೌರವದ ಪೀಠಗೆ ಮನ್ವಿತ್ ಪೂಜಾರಿ, ಆರ್ ಮನ್ವಿತ್ ಪೂಜಾರಿ, ಸುಷ್ಮಿತಾ ಎಸ್ ಪೂಜಾರಿ, ನಿಖಿಲ್ ಬೊಕ್ಕ ಆದಿತ್ಯ ದಯಮತ್ತದ ವೇದಿಕೆದ ಎದುರುದ ಮರ್ಗಿಲ್ಗೆ ಬತ್ತುಂತೋಡು. ಆದಿತ್ಯ, ನಿಖಿಲ್, ಸುಷ್ಮಿತಾ ಎಸ್ ಪೂಜಾರಿ, ಮನ್ವಿತಾ ಪೂಜಾರಿ.
ಸ್ವೀಕಾರ ಮಾಡ್ತದೆ. ಅಪ್ಪೆನ ಚಾಕೀರಿಗೆ ಬಂದಾಗ ಊರು ಭಾರೀ ಪಾತೆರ್ಲಿಗೆ ಭಾರೀ ಪಾತೆರ್ಲು ಸ್ವಾಮಿಲಾಯಿನರೆಗ್ ಒಬ್ಬರ ಗೃಹಬಂಧನ ಊರಿಯರು. ಅನಗತ್ಯ ಮಡಿವಂತಿಗೆನೂ ಅಂತ ಕಡಿಮೆ ಮನ್ಕೊಡು. ನಾರಾಯಣ ಗುರುಕುಲ ಪಂಡಿನ ಸ್ಪಷ್ಟ ಸಂದೇಶ. ಅನಗತ್ಯ ಮಡಿವಂತಿಕೆ ಮರಣದಿಲ್ಲೇ ಮಲ್ಲ ಪಾಠ. ನಮ್ಮ ಜೋಕುಲು ಮರಣದಿಲ್ಲಡೆ ಪೋಯರೆ ಪೋಡಿಯುವುದಿಲ್ಲ. ಮರಣ ಎಂಗಡ ಕ್ಲಾಸಲ್ಲಿ ಪಾಠ ಮಲ್ಪುನ ಏತೋ ಸಲ ಕೇಳುಂಡು, ಏತು ಜನ ಡೆಡ್ ಬಾಡಿನ ಟಚ್ ಮಾಡ್ತಿದ್ದಾರೆ. ಯಬೂ ಯಬೂ ಇಲ್ಲ ಸರ್, ನಾವು ಅದಕ್ಕೆಲ್ಲ ಹೋಗುವುದಿಲ್ಲ ಅಮ್ಮ ಹೇಳ್ತಾರೆ. ಮತ್ತೆ ಏನಂದ್ರೆ
ಬೇತೆ ಬೇತೆ ಹೂ ಮಾತ ಉಂಡು ಐಕ್ ಮಾತ ನಮ್ಮ ಪೋದು ನಮ್ಮ ವಿದ್ಯಾಭ್ಯಾಸ ಮಲ್ತದ್ದು ನಂಗೆ ಸರ್ಕಾರದ ಎಡೆಡ್ಡೆ ಜಾಬುಲ ತಿಕ್ಕುಲೆಕ್ಕ ನಮ್ಮ ಮಾತೆಲ್ಲ ಪ್ರಯತ್ನ ಮಲ್ಪೊಡು. ಐತ ಜೊತೆಟ್ ಇನಿ ನಮ್ಮ ಈ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡ್ ಅವೇತೋ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಉಲ್ಲ. ನಿಕುಲು ಧೈರ್ಯ ಮಲ್ತದೆ IAS IPS ಮಲ್ಪುನಂಚಿನ ಒಂಜಿ ವ್ಯವಸ್ಥೆಗ್ಲ ನಿಕುಲು ಮನಸ್ಸು ಮಲ್ಪೊಡು. ನಮ್ಮ ಸಮಾಜಡು ಅಂಚಿನ ಜೋಕುಲು ಮಸ್ತ್ ಮಿತ್ತು ಬರಡು ಪನ್ಪಿನ ಅಪೇಕ್ಷೆಲ್ಲ ವ್ಯಕ್ತಪಡಿಸೊಂದು ಪುತ್ತೂರ್ದೊಂಜಿ ಹುಡುಗಿ ರತನ್ ಪೂಜಾರಿ ಪನ್ಪಿನೊಂಜಿ ಹುಡುಗಿ ಮರಲ್ಲ ಬ್ಯಾಂಗ್ಳೂರ್ದೊಂಜಿ ಕಾರ್ಯಕ್ರಮ ಸ್ವಾಮಿಲು ಪುನಃ ಪಣ್ಣ ಪಂಡೆ ಆಯೆ ಮೆಕ್ಯಾನಿಕಲ್ IT ಪೂರೆಟ್ಲ ಗೋಲ್ಡ್ ಮೆಡಲಿಸ್ಟ್ SLC PUC engineering ಅಂಡ ಬಡವೆ ಅಮ್ಮೇರು ಬಜ್ಜೆ ಸೊಲಿಪನಿ ಅಪ್ಪೆ ಬೀಡಿ ಕಟ್ಟು ನಿಂದು ಬಂಡದ ಎನ್ನ ಐತೆ ಬತ್ತೇರು ಕೋಟೆಯಾಗ ಎಕ್ಸಾಮ್ ಮಾಡ 99% ಪಾಸ್ ಆಪಿ ಆಗ ಒಂಜೇ ಒಂಜಿ ಬಂಡ ಆಗ ಕ್ಯಾಂಪಸ್ ಇಂಟರ್ವ್ಯೂ ಆದಿತ್ತು. ನಾನು ಹೆಂಗೆ ಒಂಜಿ ಮಿಲಿಟರಿ ಆಫೀಸರ್ ಅವಡು NDA exam ಬರೀದು ಮಿಲಿಟರಿ ಆಫೀಸರ್ ಬೋರ್ಡ್ ಎಕ್ಸಾಮ್ ಮಾಡಿ ಪಂಡ 80-85% ಮಾರ್ಕ್ ಹೆಂಗೆ ತಿಕ್ಕೊಂಡು ಸರ್ ನಾನು ಸೆಲೆಕ್ಟ್ ಆಪ. ನಾನು ಮೂಜಿ ತಿಂಗಳ ರೂಮ್ ಹುಡುಕುಲ್ಲಾದು ಆಗ ಫೀಸ್ ನಾನೇ ಕಟ್ಟದೆ ಹಾಗೆ ನಾನು ಕಂಪಾಯ ಉಳ್ಳೇರ ಅಕ್ಲಿಗೆ ಪ್ರೋತ್ಸಾಹ ಕೊಟ್ಟ ರೀತಿ ನೀ ಸ್ಕಾಲರ್ಶಿಪ್ ಕೊರ್ಪುನಂಚಿನ ಈ ಕಾರ್ಯಕ್ರಮ ಬಹಳ ಸಂತೋಷದ ಕಾರ್ಯಕ್ರಮ. ಇನಿ ಸ್ಕಾಲರ್ಶಿಪ್ ದೆತ್ತೊಂದಂಚಿನ ವಿದ್ಯಾರ್ಥಿಗಳು ಸುಮಾರು 4.5 ಲಕ್ಷ ರೂಪಾಯಿದ ಸ್ಕಾಲರ್ಶಿಪ್ ಕೊರ್ಪೇರು ಮಟ್ಟದ ದೆತ್ತೊಂದಂಚಿನ ವಿದ್ಯಾರ್ಥಿಗಳು ನಿಕುಲು ಈ ದೇಶದ ಭವಿಷ್ಯದ ಆಸ್ತಿ. ನಿಕುಲು ಇನ್ನು ಎಂಚಿನ ಸ್ಕಾಲರ್ಶಿಪ್ ಗೆತ್ತೊಂದು ಕಲ್ಪುವರ ದುಮ್ಮದ ದಿನಟು ನಿಕುಲ ನಿಕಲ್ನ ಕಾರಣ ನಿಕುಲು ಗಟ್ಟಿ ಉಂತಿ ಬಕ್ಕ ನಿಕುಲ್ ಎಡ್ಡೆ ಸಾಮರ್ಥ್ಯ ಗೊತ್ತು ಮಲಮಲ್ಲ ಉದ್ಯಮ ಅದನ್ನ ಎಡ್ಡೆ ಸ್ಥಾನಮಾನಗೂ ಪೋಯಿ ನಡೆದ ಬಕ್ಕ ಇಂಚೇನೆ ಅಶಕ್ತರ್ನ ಬೊಕ್ಕ ಪ್ರತಿಭಾನ್ವಿತರ್ನ ಕನ್ನಡೀರು వచ్చినంಚಿನ ಕೆಲಸ ಮಲ್ಪಡು ಅಕ್ಲೆ ಪ್ರೋತ್ಸಾಹ ಕೊರ್ಪುನಂಚಿನ ಕೆಲಸ ಮಲ್ಪಡು. ನೀನು ಪ್ರತಿ ಏರು ಸ್ಕಾಲರ್ಶಿಪ್ ಗೆತ್ತನಾರ ಅಕ್ಲೆ ನಿಕ್ಲೆ ಒಂಜಿ ಕೆಬಿ ಪಾತೆರ ಪನ್ಯರ ಅಪೇಕ್ಷೆ ಮಲ್ಪ. ಅಂಚೆನೆ ಬಹುಶಃ ಇನಿ ಅನೇಕ ಜನ ಜೋಕುಲು ಬೇತೆ ಬೇತೆ ರೀತಿ ಇಂಜಿನಿಯರಿಂಗ್, ಮೆಡಿಕಲ್ ಅಥವಾ ಬೇತೆ ಬೇತೆ ರೀತಿ ನಮ್ಮ ಕಲ್ಪರೆ ಪೋಪ. ಆಯ್ತಾ, ನಡು ನಟು ಬೇತೆ ಬೇತೆ ನಮ್ಮ ನಂಗೆ ನಮ್ಮನೆ ಉಡುಪುನ ಜನ ಫಿಶರೀಸ್ ಕಾಲೇಜ್ ನಂಗೆ ಏರಿಯಾಗ್ಲ ಬೊಡ್ಚೆ ಒಲ್ತೊಲ್ತಕುಲು ಬತ್ತದು ಪಾಸ್ ಆಯಿನ ಮನದನೆಗ್ಲ ಕೆಲಸ ತಿಕ್ಕೊಂಡು, ಗೌರ್ಮೆಂಟ್ ಕೆಲಸ ತಿಕ್ಕೊಂಡು. ಅಂಚನೆ ಕೃಷಿ ಕಾಲೇಜ್, ಕೃಷಿತ ವಿಶ್ವವಿದ್ಯಾನಿಲಯ ನಂಗೆ ಏರಿಯಾಗ್ಲ ಗೊತ್ತಿಜ್ಜಿ. ಇನ್ನು ಏರಿಯರ್ ಬತ್ತದು ಕಲ್ತಿರಂತ ಡಿಗ್ರಿ ಜೊತೆ ಮನದನೆಗ್ಲ ಕೆಲಸ ತಿಕ್ಕೊಂಡು ನಮ್ಮ ಡಾಕ್ಟರ್.